ಮೊದಲೇ ಭಾರತೀಯ ಜನತಾ ಪಾರ್ಟಿ ಚಿಕ್ಕಬಳ್ಳಾಪುರ ಇಂದು ಆತ್ಮ ನಿರ್ಭರ ಭಾರತ ಅಭಿಯಾನದ ಕುರಿತು ಒಂದು ವಿಶೇಷ ಪತ್ರಿಕಾಗೋಷ್ಠಿಯನ್ನು ಇದು ಶಿಲ್ಘಟ್ಟ ಸೇವಾ ಸೌಧದಲ್ಲಿ ಕರೆಯಲಾಗಿದೆ ಈ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿಕೊಡಲು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂತಹ ಸಿ ಕೆಲ್ ರಾಮಚಂದ್ರ ಗೌಡ ಸರ್ ಅವರು ರೀತಿಯಲ್ಲಿ ಉಪಸ್ಥಿತಿಯಲ್ಲಿದ್ದಾರೆ ಅವರು ಕೂಡ ಒಂದು ಆತ್ಮೀಯಂತ ಸುಸ್ವಾಗತವನ್ನು ಕೋರ್ತಾರೆ ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆದಂತಹ ಮುರಳೀಧರ್ ಅವರು ಉಪಸ್ಥಿತಿಯರಿದ್ದಾರೆ ಅವರು ಕೂಡ ಒಂದು ಆತ್ಮೀಯಂತ ಸುಸ್ವಾಗತವನ್ನು ಕೋರ್ತಾರೆ ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಗರ ಮಂಡಲ ಅಧ್ಯಕ್ಷರಾದಂತಹ ನರೇಶ್ ಅವರು ಉಪಸ್ಥಿತರಿದ್ದಾರೆ ಅವರು ಕೂಡ ಒಂದು ಆತ್ಮೀಯ ಸುಸ್ವಾಗತವನ್ನ ಕೊಡ್ತಾರೆ ಹಾಗೆ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಕಾರ್ಯದರ್ಶಿ ಅಶೋಕ್ ಅವರು ಉಪಸ್ಥಿತರಿದ್ದಾರೆ ಅವ್ರು ಕೂಡ ಆತ್ಮೀಯ ಸುಸ್ವಾಗತವನ್ನ ಕೊಡ್ತಾರೆ ಹಾಗೆ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರು ಸ್ವಯಂ ಸೇವರಾದಂತಹ ಡಾಕ್ಟರ್ ಅವರು ಉಪಸ್ಥಿತರಿದ್ದಾರೆ ಅವರು ಕೂಡ ಪ್ರಸಾದ್ ಸರ್ ಅವರು ಉಪಸ್ಥಿತಿಯಲ್ಲಿದ್ದಾರೆ ಅವರು ಕೂಡ ಆತ್ಮೀಯ ಸುಸ್ವಾಗತವನ್ನು ಕೋರುತ್ತಾ ನಮ್ಮ ನಮ್ಮ ಭಾರತ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಮೋದಿಜಿಯವರು ನಮ್ಮ ಬಿಜೆಪಿಯ ದೀನ್ ದಯಾಳ್ ಉಪಾಧ್ಯಾಯ ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತವಾಗಿ ಆತ್ಮನಿರ್ಭರ್ ಭಾರತವನ್ನು ಉದ್ಘಾಟನೆ ಮಾಡೋದು ಇವನೊಂದು ಒಂದು ಆತ್ಮನಿರ್ಭರ್ ಭಾರತದಲ್ಲಿ ಒಂದು ಪ್ರತಿಜ್ಞೆಯನ್ನು ಇಡೀ ದೇಶ ಮಾಡಬೇಕು ಅಂತಕ್ಕಂಥದ್ದು ಅವ್ರ ಸಂಕಲ್ಪ ಏನಂದರೆ ಲೋಕಲ್ ಫಾರ್ ಲೋಕಲ್ ಅಂತ ನಮ್ಮ ಸ್ವದೇಶಿಯಲ್ಲಿ ಏನೆಲ್ಲ ತಯಾರಾಗ್ತಾಗಿರ್ತಕ್ಕಂಥ ವಸ್ತುಗಳು ಮೇಕ್ ಇನ್ ಇಂಡಿಯಾ ಮೇಕ್ ಇನ್ ಇಂಡಿಯಾನ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಮೋದಿಜಿಯವರ ಪ್ರಧಾನಮಂತ್ರಿಗಳಾದ ನೇತೃತ್ವದಲ್ಲಿ ಮೇಕ್ ಇನ್ ಇಂಡಿಯಾನ ಏನು ತಂದರು ಉದಾಹರಣೆ ಹೇಳ್ಬೇಕಂತ ಹೇಳಿದ್ರೆ ಮೇಕ್ ಇನ್ ಇಂಡಿಯಾ ಯಾವ ಮಟ್ಟಕ್ಕೆ ಬೆಳೆದಿದೆ ಹೇಳಿದ್ರೆ ಭಾರತ ದೇಶಕ್ಕೆ ಸೈನಿಕರಿಗೆ ದೇಶ ಕಾಯೋದಕ್ಕೆ ಯುದ್ಧ ಪೈಟ್ರಿಕ್ ಜಟ್ಗಳಿಂದ ಹಿಡಿದು ಯುದ್ಧ ವಿಮಾನಗಳಿಂದ ಹಿಡಿದು ಸಾಕಷ್ಟು ವಿದೇಶಗಳಿಂದ ಕೊಂಡ್ಕೊಳ್ತಾ ಅದರಲ್ಲಿ ಕೋಟ್ಯಾಂತರ ರೂಪಾಯಿ ದರೋಡೆ ಹೊಡಿತಾ ಇತ್ತು ಇವತ್ತು ಪ್ರಧಾನಮಂತ್ರಿಗಳು ಮೇಕ್ ಇನ್ ಇಂಡಿಯಾ ಮಾಡಿ ಸಾಕಷ್ಟು ಇಲ್ಲೇ ಭಾರತದಲ್ಲೂ ಉಪ ಮ್ಯಾನುಫ್ಯಾಕ್ಚರ್ ಮಾಡಿ ಭಾರತಕ್ಕೆ ಹಾಕಿ ಉಳಿದಿದ್ದು ಸಾಕಷ್ಟು ದೇಶಗಳಿಗೆ ಮಾರಾಟ ಮಾಡ್ತಾ ಇದೆ ಅದರಿಂದ ಕೂಡ ಸಾಕಷ್ಟು ದುಡ್ಡು ಬರ್ತಾ ಇದೆ ಭಾರತ ಈ ಮೋದಿಜಿಯವರ ಸಂಕಲ್ಪ ಮೇಕ್ ಇನ್ ಇಂಡಿಯಾ ಅಂತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ ಅದಕ್ಕೆ ಅದರ ಜೊತೆಗೆ ವೋಕಲ್ ಫಾರ್ ಲೋಕಲ್ ಆತ್ಮನಿರ್ಭರ್ ಭಾರತ ಯಾಕೆ ಮಾಡಿದ್ದಾರೆ ಅಂತ ಹೇಳಿದ್ರೆ ದಿನ ಬಳಕೆ ವಸ್ತುಗಳು ಪ್ರತಿಯೊಬ್ಬ ಪ್ರಜೆಗೂ ಕೂಡ ಪ್ರತಿಯೊಬ್ಬರಿಗೂ ಕೂಡ ಅಡುಗೆ ಮನೆಯಿಂದ ಹಿಡಿದು ಬಾತ್ರೂಮ್ನಿಂದ ಹಿಡಿದು ಬೆಡ್ರೂಮ್ನಿಂದ ಹಿಡಿದು ಓಡಾಡ್ತಕ್ಕಂಥ ವಾಹನಗಳಿಂದ ಹಿಡಿದು ಕರೆಂಟ್ನಿಂದ ಹಿಡಿದು ದಿನ ಬಳಕೆ ಏನೆಲ್ಲ ಪದಾರ್ಥಗಳಿದೆಯಲ್ಲ ಆ ಪದಾರ್ಥಗಳನ್ನ ಸಾಕಷ್ಟು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲಿ ಮಾಡ್ತಾ ಇದ್ದಾರೆ ಅದನ್ನು ಸಾಕಷ್ಟು ಉಪಯೋಗಿಸ್ ಮಾಡಬೇಕು ಅಂತಕ್ಕಂಥದ್ದನ್ನು ಎಲ್ರಿಗೂ ಹೇಳ್ಬೇಕಂಥ ಮನೆ ಮನೆಗೆ ಹೇಳ್ಬೇಕಂಥ ಕಾರ್ಯಕ್ರಮ ಯಾಕಂದರೆ ಭಾರತ ದೇಶನ ಟ್ರಂಪ್ ತುಂಬ ಟಾರ್ಗೆಟ್ ಮಾಡಿ ಸಾಕಷ್ಟು ಏನು ಟ್ಯಾಕ್ಸ್ನ ಹಾಕ್ತಾ ಇದೆ ಸಾಕಷ್ಟು ಅಮೇರಿಕಾ ಸಾಕಷ್ಟು ವಿದೇಶ ಐಟಮ್ಗಳನ್ನ ನಾವು ಬಳಕೆ ಮಾಡ್ತಾ ಇದ್ದೀವಿ ನಮ್ಮ ದುಡ್ಡನ್ನ ವಿದೇಶದವರು ತಿಂದು ಅವರ ದುರಾಂತರ ನಮ್ಮ ಮೇಲೆ ತೋರ್ತಾ ಇರ್ತಾರೆ ಅವ್ರಿಗೆ ನಾವು ಪ್ರತಿಯೂರವಾಗಿ ಯಾವ ಥರ ಕೊಡ್ಬೋದು ಅದ್ರ ಜೊತೆಗೆ ನಮ್ಮ ಭಾರತನ ಯಾವ್ದ ಯಾವ ರೀತಿ ನಾವು ದೊಡ್ಡ ಮಟ್ಟಿಗೆ ಬೆಳೆಸಬೇಕಂತಕ್ಕಂಥದ್ದನ್ನ ಆಸ್ಪತ್ೈರ್ಯವನ್ನು ತುಂಬಿ ಮೋದಿಜಿಯವರ ಕೊಟ್ಟಿರ್ತಕ್ಕಂಥ ಕರೆ ಸ್ವದೇಶಿಯಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಕ್ಕಂಥ ಎಲ್ಲ ವಸ್ತುಗಳನ್ನ ಬಳಕೆ ಮಾಡ್ತಕ್ಕಂಥ ಒಂದು ದೃಢ ಸಂಕಲ್ಪ ಮಾಡಿ ಎಲ್ರಿಗೂ ಮನೆ ಮನೆಗೆ ಹೇಳಿದಂತ ಹೇಳ್ತಕ್ಕಂಥ ಕಾರ್ಯಕ್ರಮ ಕೊಟ್ಟಿದ್ದಾರೆ ನಾವು ಜಿಲ್ಲೆಯಿಂದ ಮಂಡಲದಿಂದ ಪಂಚಾಯತಿಯಿಂದ ಬೂತ್ನಿಂದ ಪ್ರತಿ ಮನೆಗೂ ಇದನ್ನ ಕೇಳಬೇಕು ಅಂತಕ್ಕಂಥ ಕಾರ್ಯಕ್ರಮನ ನಾವು ಮಾಡ್ತಾ ಇದ್ದೀವಿ ಎಲ್ಲ ಒಂದು ದಿನವಳಿಕೆ ಐಟಮ್ಗಳಿಗೆ ಯಾವ ಥರ ಬಳ ಯಾವ ಥರ ಮ್ಯಾನುಫ್ಯಾಕ್ಚರ್ ಯಾರು ಮಾಡ್ತಾ ಇದ್ದಾರೆ ಯಾವ ಥರ ಬಳಸಬೇಕು ಅಂತಕ್ಕಂಥ ಹೇಳ್ತಕ್ಕಂಥದನ್ನು ಕೆಲಸ ಮಾಡ್ತಾ ಇದ್ದೀವಿ ಇವತ್ತು ಅದರ ಪ್ರಯುಕ್ತವಾಗಿ ಇವತ್ತು ನಾವು ಮಂಡಲದ ಕಾರ್ಯಾಗಾರಗಳು ನಾವು ನಮ್ಮಲ್ಲಿ ಭೂತ ಮಟ್ಟದಲ್ಲಿರ್ತಕ್ಕಂಥ ಎಲ್ಲ ಲಿಟ್ಟಿರುವ ಕರೆದು ಇವತ್ತು ಇದರ ಬಗ್ಗೆ ಹೇಳಿ ಆ ವಿಚಾರನ ತಿಳಿಸಿ ಅವ್ರಿಗೂ ಸಾಕಷ್ಟು ಪ್ರತಿಭೆಯನ್ನು ಕೊಟ್ಟು ಪ್ರತಿಜ್ಞೆಯನ್ನು ಅವರು ಮಾಡಿ ಅದರ ಜೊತೆಗೆ ಎಲ್ಲ ಮನೆ ಮನೆಗೂ ಸ್ಟಿಕ್ಕರ್ ಹಾಡ್ತಕ್ಕಂಥ ಕಾರ್ಯಕ್ರಮನ ಇವತ್ತು ಉದ್ಘಾಟನೆ ಮಾಡಿದ್ದೀವಿ ನಾಳೆಯಿಂದ ಬೂತ್ ಮಟ್ಟದಲ್ಲಿ ಕೂಡ ಈ ಕೆಲಸ ನಡೀತದೆ ಅದರ ಜೊತೆಗೆ ಜಿ ಎಸ್ ಟಿ ವರದಾನ ಇಡೀ ಭಾರತಕ್ಕೆ ಸಾಮಾನ್ಯ ವರ್ಗಕ್ಕೆ ಆಗಿರ್ತಕ್ಕಂಥದ್ದನ್ನು ಕೂಡ ಇಲ್ಲಿ ಹೇಳಿದ್ವಿ ಆನ್ ಅಂಡ್ ನಾವೇಜ್ ಟ್ಯಾಕ್ಸ್ನ ಇಪ್ಪತ್ತೆಂಟು ಪರ್ಸೆಂಟು ಹದಿನೆಂಟು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್ ಐದು ಪರ್ಸೆಂಟ್ ಇರ್ತಕ್ಕಂಥದನ್ನ ಎರಡು ಸ್ಲ್ಯಾಬ್ ಇಳಿಸಿದ್ದಾರೆ ಬರೀ ಹದಿನೆಂಟು ಪರ್ಸೆಂಟು ಮತ್ತು ಐದು ಪರ್ಸೆಂಟ್ ಸಾಕಷ್ಟು ಸಾಮಗ್ರಿಗಳಿಗೆ ಜೀರೋ ಮಾಡಿದ್ದಾರೆ ಟ್ಯಾಕ್ಸ್ ಎಲ್ಲ ಸರಾಸರಿ ನೋಡಿದ್ರೆ ಹದಿಮೂರು ಪರ್ಸೆಂಟು ಟ್ಯಾಕ್ಸು ಎಲ್ಲ ವಸ್ತುಗಳ ಮೇಲೆ ಕಡಿಮೆ ಆಗ್ತದೆ ಸರಾಸರಿಯಾಗಿ ಒಂದು ಐಟಮಲ್ಲಿ ಐದು ಪರ್ಸೆಂಟ್ ಆಗಿದೆ ಒಂದ್ರಲ್ಲ ಆರು ಪರ್ಸೆಂಟು ಹತ್ತು ಪರ್ಸೆಂಟು ಒಂದು ಇಪ್ಪತ್ತು ಪರ್ಸೆಂಟು ಎಲ್ಲ ಐಟಮ್ನ ನಾವು ಅವರೇಜ್ ಮಾಡಿ ನೋಡಿದಾಗ ಒಂದು ಹದಿಮೂರು ಪರ್ಸೆಂಟ್ವರೆಗೂ ಕಡಿಮೆ ಆಗ್ತಾ ಇದೆ ಒಂದು ಎಕ್ಸಾಂಪಲು ಒಂದು ಮೂರು ಬೈಕ್ನ ನಾವು ತಗೋಬೇಕಂತ ಹೇಳಿದ್ರೆ ಒಂದು ಲಕ್ಷ ಆಗ್ತಾ ಇತ್ತು ಅದರ ಮೇಲೆ ಕಡಿಮೆ ಅಂದರೆ ಹತ್ತು ಸಾವಿರ ರೂಪಾಯಿ ಕಡಿಮೆ ಆಗ್ತಾ ಇದೆ ಒಬ್ಬ ರೈತರ ಟ್ಯಾಕ್ಸ್ಗಳು ತಗೋಬೇಕಂತ ಹೇಳಿದ್ರೆ ಹತ್ತು ಲಕ್ಷ ಆಗ್ತಾ ಇತ್ತು ಏಳು ಲಕ್ಷ ಆಗ್ತಾ ಇತ್ತು ಅವರಿಗೆ ಕಡಿಮೆ ಆದರೂ ಎಪ್ಪತ್ತು ಎಂಬತ್ತು ತೊಂಬತ್ತು ಸಾವಿರ ಒಂದು ಲಕ್ಷ ರೂಪಾಯಿ ಕಮ್ಮಿ ಕಡಿಮೆ ಆಗ್ತಾ ಇದೆ ಸಾಮಾನ್ಯ ವರ್ಗದವರು ಒಂದು ಕಾರ್ ತೊಳಗೆ ತುಂಬ ಜನ ಪ್ಲಾನ್ ಮಾಡ್ತಾ ಇದ್ರು ತಗೊಂಡಿರಲಿಲ್ಲ ಹತ್ತು ಲಕ್ಷ ರೂಪಾಯಿ ಕಾರಿಗೆ ಅವರಿವತ್ತು ಇವತ್ತು ಎರಡು ಲಕ್ಷ ರೂಪಾಯಿ ಕಡಿಮೆ ಆಗಿದೆ ಈ ಒಂದು ತಲೆಮಟ್ಟದಲ್ಲಿ ಎಲ್ರಿಗೂ ಸಾಮಾನ್ಯ ವರ್ಗದವರು ಕೂಡ ಕಡಿಮೆ ಏನು ಇವತ್ತು ಆಗಿರೋದ್ರಿಂದ ಇವತ್ತು ಎಲ್ರಿಗೂ ದೊಡ್ಡ ಮಟ್ಟಕ್ಕೆ ಆಗ್ತಾ ಇದೆ ಬಜೆಟ್ ಅಲ್ಲೂ ಕೂಡ ಇನ್ಕಮ್ ಟ್ಯಾಕ್ಸ್ ಸುಧಾರಣೆ ಸಂಬಂಧಿಸಿದು ಕೂಡ ಸಾಮಾನ್ಯ ವರ್ಗ ಇಷ್ಟು ದೊಡ್ಡ ಮಟ್ಟಕ್ಕೆ ವರದಾನ ಆಗಿದೆ ಹಿಂಗಂದರೆ ಹನ್ನೆರಡು ಲಕ್ಷವರೆಗೂ ಝೀರೋ ಟ್ಯಾಕ್ಸ್ ಇನ್ಕಮ್ ಟ್ಯಾಕ್ಸ್ ಮಾಡಿದ್ರು ಇಷ್ಟು ಮುಂಚೆ ಮನೆ ಬಾಡಿಗೆ ಯಾರಾದರೂ ಟೌನರ್ ಕೊಟ್ಟಿದರೆ ಅವರ ಮನೆ ಬಾಡಿಗೆ ಅವರ ವರ್ಷಕ್ಕೆ ಒಂದು ಹತ್ತು ಲಕ್ಷ ಬಂತು ಅಂತ ಹೇಳಿದ್ರೆ ಅದರಲ್ಲಿ ಹೆಚ್ಚು ಕಡಿಮೆ ಎರಡು ಮೂರು ಲಕ್ಷ ಟ್ಯಾಕ್ಸ್ ಹೋಗ್ಬೇಕು ಇವತ್ತು ಒಂದು ಝೀರೋ ಆಗಿದೆ ಸಾಮಾನ್ಯ ವರ್ಗದವರು ಹಿಂಗಂದ್ರೆ ಒಬ್ಬ ಮಾಸ್ ಸರ್ಕಾರಿ ಉದ್ಯೋಗ ಮಾಡಿ ಅವ್ರ ಜೀವನ ಎಲ್ಲ ದುಡಿದು ಒಂದು ಮನೆ ಕಟ್ಟಿದ್ರೆ ಅವರು ವಾಸಬೇಕು ಒಂದು ಫೋರ್ ಇಟ್ಕೊತಾರೆ ಎರಡು ಫೋರ್ ಬಾಡಿಗೆ ಕೊಡ್ತಾರೆ ಇಲ್ಲ ಎಕ್ಸ್ಟ್ರಾ ಇನ್ನೊಂದು ಬಿಲ್ಡಿಂಗ್ ಕಟ್ತಾರೆ ಅವ್ರ ಮಕ್ಕಳಿಗೆ ಅವ್ರ ಬಾಡಿಗೆ ಬಂದರೆ ತಿಂಗಳಿಗೆ ಒಂದು ಲಕ್ಷ ಬಂದರೆ ವರ್ಷಕ್ಕೆ ಹನ್ನೆರಡು ಲಕ್ಷ ಆದರೆ ಅವರಿಗೆ ಮೂರು ಲಕ್ಷ ರೂಪಾಯಿ ಕಡಿಮೆ ಅಂದ್ರೂ ಅವರಿಗೆ ಟ್ಯಾಕ್ಸ್ ಹೋಗ್ತಾ ಇತ್ತು ಇವತ್ತು ಅವ್ರಿಗೆ ಝೀರೋ ಆಗಿದೆ ಅವ್ರ ಮಕ್ಕಳು ಯಾವುದಾದ್ರೂ ಸಾಫ್ಟ್ವೇರ್ ಕಂಪ್ನಿ ಸೇರಿಕೊಂಡು ಯಾವುದಾದ್ರೂ ಒಂದು ಸರ್ಕಾರಿ ಉದ್ಯೋಗಕ್ಕೆ ಹೋಗಿ ಅವ್ರಿಗೂ ಕೂಡ ಹತ್ತು ಲಕ್ಷ ಹನ್ನೆರಡು ಲಕ್ಷ ವರ್ಷಕ್ಕೆ ಅವ್ರಿಗೆ ಸಂಬಳ ಬರ್ತಾ ಇದ್ರೆ ಅದು ಕೂಡ ಝೀರೋ ಆಗಿದೆ ಇದೆಲ್ಲ ಮೋದಿಜಿಯವರ ಕೊಡುಗೆ ಸಾಮಾನ್ಯ ವರ್ಗಕ್ಕೆ ಸಾಮಾನ್ಯ ವರ್ಗ ನಮಗೆ ಹೆಚ್ಚು ಕಡಿಮೆ ಅರವತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟು ನಮ್ಮ ಭಾರತದ ಸಾಮಾನ್ಯವರ್ಗ ಆ ಸಾಮಾನ್ಯ ವರ್ಗಕ್ಕೆ ಕೊಟ್ಟಿರ್ತಕ್ಕಂಥ ಒಂದು ಇವತ್ತು ನಮ್ಮ ದೀಪಾವಳಿಗೆ ಅನ್ಕೋಬೋದು ಎಲ್ಲ ಹಬ್ಬಗಳಿಗೆ ಮೊನ್ನೆ ವಿಜಯದಶಮಿ ಹಬ್ಬ ದೀಪಾವಳಿ ಬಂದು ಎಲ್ಲ ಕೆಂಪು ಕೋಟೆ ಆಗಸ್ಟ್ ಹದಿನೈದನೇ ತಾರೀಕು ಕೆಂಪು ಕೋಟೆ ಮೇಲೆ ಹೇಳಿದರು ನಾವು ಭಾರತಕ್ಕೆ ಸಾಮಾನ್ಯ ಊರಿಗೆ ಒಳ್ಳೆ ದೊಡ್ಡ ಮಟ್ಟಕ್ಕೆ ಗಿಫ್ಟ್ ಕೊಡ್ತೀನಿ ಅಂತ ಅದೇ ಪ್ರಕಾರ ಇವತ್ತು ಜಿ ಎಸ್ ಟಿ ಗಿಫ್ಟ್ ಕೊಟ್ಟಿದ್ದಾರೆ ಮೋದಿಜಿಯವರಿಗೆ ಧನ್ಯವಾದ ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ವರ್ಗದವರು ಮೋದಿಜಿಯವರಿಗೆ ಧನ್ಯವಾದ ಹೇಳಬೇಕಂತ ಈ ಸಂದರ್ಭದಲ್ಲಿ ಹೇಳಿದರು ಅದ್ರ ಜೊತೆಗೆ ರಾಷ್ಟ್ರೀಯ ಸ್ವಯಂ ಸ್ವಯಂ ಸೇವೆ ಸಂಘ ಆರ್ ಎಸ್ ಎಸ್ ಭಾರತದಲ್ಲಿ ಬರೀ ಒಬ್ಬರು ಕಟ್ಟಿರ್ತಕ್ಕಂಥದ್ದಲ್ಲ ಒಬ್ಬರಿಗೋಸ ಕಟ್ಟಿರ್ತಕ್ಕಂಥದ್ದಲ್ಲ ಯಾವುದು ರಾಜಕಾರಣ ಕಟ್ಟಿರ್ತಕ್ಕಂಥದ್ದಲ್ಲ ಇವತ್ತು ನೂರು ವರ್ಷ ಕಂಪ್ಲೀಟ್ ಆಗ್ತಾರೆ ಕಂಪ್ಲೀಟ್ ಆಯ್ತು ಬನ್ನಿ ವಿಜಯದಶಮಿಗೆ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿಗೆ ನೂರು ವರ್ಷ ಕಂಪ್ಲೀಟ್ ಆಗಿದೆ ಅದು ಪ್ರಯುಕ್ತ ಇಡೀ ದೇಶದಲ್ಲಿ ಇವತ್ತು ಎಲ್ಲ ತಾಲೂಕುಗಳಲ್ಲಿ ಕೂಡ ಸಾಕಷ್ಟು ಯುವಕರು ಮಕ್ಕಳು ದೇಶಭಕ್ತಿ ಇರ್ತಕ್ಕಂಥವ್ರು ಆರ್ ಎಸ್ ಎಸ್ಗೆ ಪ್ರೇರಣೆಯಲ್ಲಿ ಆರ್ ಎಸ್ ಎಸ್ ಕೆಲಸ ಮಾಡ್ತಕ್ಕಂಥವ್ರು ಆರ್ ಎಸ್ ಎಸ್ ಬಗ್ಗೆ ಗೊತ್ತಿರ್ತಕ್ಕಂಥವ್ರು ಇವತ್ತು ಒಂದೊಂದು ತಾಲೂಕಲ್ಲೂ ಕೂಡ ಇವತ್ತು ಪಥಚಲನವನ್ನು ಮಾಡ್ತಾ ಇದ್ದಾರೆ ನಮಗೂ ಕೂಡ ಶಿಬ್ಲಿಘಟ್ಟದಲ್ಲಿ ಇದೇ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಮಗೊಂದು ನಾಲ್ಕು ಗಂಟೆಗೆ ನಮಗೂ ಒಂದು ಅವಕಾಶ ಕೊಟ್ಟಿದ್ದಾರೆ ಈ ಒಂದು ಪತ್ರಿಕಾ ಗೋಷ್ಠಿ ಪತ್ರಿಕಾ ಮಾಧ್ಯಮದ ಮಿತ್ರರೊಂದಿಗೆ ಇವತ್ತು ಮನವಿ ಮಾಡ್ಕೊತೀನಿ ತಾವು ಕೂಡ ಸಾಕಷ್ಟು ಇದರ ಬಗ್ಗೆ ಎಲ್ರಿಗೂ ತಿಳಿಸ್ಬೇಕು ನಮಗೆ ಹತ್ತೊಂಬತ್ತನೇ ತಾರೀಕು ಸಾಯಂಕಾಲ ನಾಲ್ಕು ಗಂಟೆಗೆ ಇಲ್ಲಿ ಕಾರ್ಯಕ್ರಮ ಇದೆ ಈ ಕಾರ್ಯಕ್ರಮಕ್ಕೆ ದೇಶಭಕ್ತಿ ಇರ್ತಕ್ಕಂಥ ಎಲ್ಲ ಯುವಕರು ಮಕ್ಕಳು ಯುವಕರು ಎಲ್ಲರೂ ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು ಅಂತ ವಿನಂತಿ ಮಾಡ್ಕೊತಿದ್ರು ಅದರ ಜೊತೆಗೆ ಮತ್ತೊಂದು ಹೇಳಿಕೆ ಆರ್ ಎಸ್ ಎಸ್ ಬಗ್ಗೆ ಒಬ್ಬ ದೊಡ್ಡ ನಾಯಕ ಆ ದೊಣ್ಣೆ ನಾಯಕ ಎಷ್ಟು ಮಟ್ಟಿಗೆ ದೊಡ್ಡ ನಾಯಕ ಅಂತ ಹೇಳಿದ್ರೆ ಅವಾಗ ಬಂದಾಗೆಲ್ಲ ಪ್ರಚಾರ ಚಪ್ಪಲಿಕ್ಕೆ ಆರ್ ಎಸ್ ಬಗ್ಗೆ ಮಾತಾಡೋದು ಜೂನಿಯರ್ ಕರೆಗೆ ಮರಿ ಕರೆಗೆ ತುಂಬ ಗೌರವಿತವಾಗಿ ದೇಶದಲ್ಲಿ ಅವರು ನೋಡ್ತಾ ಇದ್ದಾರೆ ಅವ್ರನ್ನ ಏನು ಮಾಡ್ತಾ ಅವರು ಅವ್ರೇನು ಹೇಳ್ತಾರೆ ತಾಲಿಬಾನ್ ದರ ಸೃಷ್ಟಿ ಮಾಡೋಕ್ಕೆ ಹೊಡ್ಡಿದ್ದಾರೆ ಇವರು ಅಂತ ಹೇಳ್ತಕ್ಕಂಥದ್ದು ತಾವು ಎಲ್ಲ ನೋಡಿದ್ರೆ ನಾವು ನೋಡಿದ್ವಿ ಇವರು ಭಾರತ ದೇಶದಲ್ಲಿ ಹಿಂದುತ್ವ ಬಗ್ಗೆ ಎಷ್ಟು ಗೌರವ ಇದೆ ಇದರಿಂದ ಗೊತ್ತಾಗುತ್ತೆ ಯಾಕಂದರೆ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಲ್ಲಾ ಬಂದಾಗ ಇಲ್ಲ ದೊಡ್ಡ ನಾಯಕ ದೇಶಭಕ್ತಿ ಇದೆ ಅವರಿಗೆ ಅವ್ರು ಏನಾದ್ರು ಮಾಡಿದ್ರೆ ಮಗೂರಲ್ಲಿ ಗಣೇಶನ ಮೆರವಣಿಗೆ ಮಾಡುವಾಗ ದೇವರ ಮೇಲೆ ಕಲ್ಲೋಡಿದ್ರು ಅವತ್ತು ಎಲ್ಲೋಗಿದ ಬಿಜೆಪಿಯವರು ಹೋಗಿ ಹಿಂದುತ್ವ ಅಂತ ಮಾತಾಡಿದ್ರೆ ಇವರು ಜೆ ಆರ್ ತಿಂಗಳಿಗೆ ಪಾಕಿಸ್ತಾನ ಜೈ ಬಗ್ಗೆ ಇವರಿಗೆ ತುಂಬ ಕೊಡ್ತಾರೆ ಇವರು ಭಾರತ ದೇಶದಲ್ಲಿರ್ತಕ್ಕಂಥ ಲೀಡರ್ ಮುಂದಿನ ದಿನಗಳ ನಾಯಕರು ಇಂಥವರೆಲ್ಲ ದೇಶ ನೋಡ್ಬೇಕಲ್ಲ ಅಂತ ಆಡಳಿತ ಕೊಟ್ಬಿಟ್ಟು ಇವತ್ತು ಎಲ್ಲ ಹಿಂದೂಗಳು ಕರ್ಮ ಈ ಮಟ್ಟಕ್ಕೆ ಬಂದಿರುತ್ತೆ ಓಟಾಗ ಹೇಗೆ ನಮ್ಮ ಜನರು ಯೋಚನೆ ಮಾಡಲ್ಲ ಗೊತ್ತಿಲ್ಲ ಅಟ್ಲೀಸ್ಟ್ ಇನ್ನೇನು ಯಾವ ನಾಯಕನ ನಾವು ಆರಿಸ್ಕೋಬೇಕು ಯಾವ ಥರ ಮಾಡಬೇಕು ಅಂತ ಈ ದೇಶದಲ್ಲಿರೋ ತಿಳ್ಕೊಬೇಕು ನಾವು ಯಾವತ್ತು ಆರ್ ಎಸ್ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಯಾವುದೇ ಜಾತಿಯ ವಿರೋಧ ಮಾಡಲ್ಲ ನಮ್ಮ ಮೋದಿಜಿಯವರು ಹೇಳ್ತಕ್ಕಂಥದ್ದು ಸಬ್ ಕಾ ಸಾಥ್ ಸಬ್ ಕಾ ವಿಕಾಸ್ ಅಂತ ಹೇಳ್ತಾರೆ ಅವರು ಯಾವತ್ತು ಕೂಡ ಯಾವ ಜಾತಿ ಬಗ್ಗೆ ಕೂಡ ವಿರೋಧ ಮಾಡಿಲ್ಲ ಆದರೆ ಇವರು ಇವರ ವೋಟ್ ಬ್ಯಾಂಕ್ಗೋಸ್ಕರ ಮುಸ್ಲಿಮ್ರ ಸಪರೇಟ್ ಆಗಿ ಮೈ ಬ್ರದರ್ಸ್ ಮೈ ಸಿಸ್ಟರ್ಸ್ ಅಂತ ಹೇಳ್ತಕ್ಕಂಥದ್ದು ಯಾವುದಕ್ಕೆ ಓಟುಗೋಸ್ಕರ ಅವರು ತಡ್ಕೋಬೇಕು ಇದೇ ಶಿಬಿರಗಟ್ಟ ಸುಧಾ ಸರ್ ಹೇಳಿದ್ವಿ ಆ ರೈಲ್ವೆ ಸ್ಟೇಷನ್ ಆಚೆ ಅವರು ನೋಡಿದ್ರೆ ಆ ರೋಡುಗಳು ಅವ್ರಿಗೆ ಮನೆ ಮುಂದೆ ಇರ್ತಕ್ಕಂಥ ಕೊಚ್ಚೆ ಆ ಪಾಪ ಅವ್ರಿಗೆ ಅವರ ಆರ್ಥಿಕತೆ ಅವ್ರಿಗೆ ಸರಿಯಾಗಿ ಆಸ್ಪತ್ರೆಗಳಿಲ್ಲ ಸರಿಯಾಗಿ ಸ್ಕೂಲ್ಗಳಿಲ್ಲ ಅವ್ರಿಗೆಲ್ಲ ಫ್ಯಾಕ್ಟ್ರಿಗಳು ಕೆಲಸ ಮಾಡ್ಕೋಬೇಕಾದ ಆ ಕೈಲಲ್ಲೆಲ್ಲ ಪಾಪ ಅವ್ರ ಕೈಲೆಲ್ಲ ಪೂರ್ತಿ ಅಷ್ಟೊಂದು ಅವ್ರ ಕೈಲಿಂದ ನೋಡಬೇಕು ಪಾಪ ಅವ್ರ ಕೈಗಳು ಅವ್ರ ಕಷ್ಟ ನೋಡ್ತಾ ಇದ್ದೀರಾ ಪ್ರಾಮಾಣಿಕವಾಗಿ ಅವರು ಬೂತಲ್ಲಿ ಕಾಂಗ್ರೆಸ್ ಪರ ಆ ಬೂತಲ್ಲಿ ಬಟನ್ ಅದು ಒಂದೇ ಕಡೆ ಹೊತ್ತಿ ಹೊತ್ತಿ ಬಟನ್ ಸೌದೋಗಿತ್ತು ಆ ಮಟ್ಟಕ್ಕೆ ಕಾಂಗ್ರೆಸ್ಗೆ ಅವರು ಅಷ್ಟೊಂದು ಭಕ್ತಿಯಿಂದ ಕಾಂಗ್ರೆಸ್ ಪದ ಕೊಟ್ಟಿದ್ರು ಅವರೇನು ಉದ್ಧಾರ ಮಾಡಿದ್ರು ನೀವು ನಿಮ್ಮ ಚಪ್ಪಲುಗಳಿಗೆ ನಿಮ್ಮ ಅಧಿಕಾರಗಳಿಗೆ ನಿಮ್ಮ ಸ್ವಾರ್ಥಗಳಿಗೆ ಇವತ್ತು ಅವರನ್ನು ಓಲೈಸ್ಕೊಂಡು ಹಿಂದುತ್ವದ ವಿರೋಧ ಮಾಡುವಷ್ಟು ಧೈರ್ಯ ಬಂದ್ಬಿಡ್ತಾರೆ ನಿಮಗೆ ಹಿಂದೂಗಳ ಏನು ಅಂತ ಅವರಿಂದ ಬಾಯಿ ಬಿಟ್ಟಿ ಮಾತಾಡಿ ಹೊರಟ ಗೊತ್ತಾಗತ್ತೆ ಮುಂದಿನ ದಿನಗಳಲ್ಲಿ ಅವ್ರು ಏನಾದರೂ ಗ್ರಾಚಾರ ಕಟ್ಟಿದ್ರೆ ಗ್ರಾಚಾರ ಅಂತ ಹೇಳಿದ್ರೆ ಎಲ್ಲರೂ ಸಮಾನವಾಗಿ ನೋಡಬೇಕು ಭಾರತದಲ್ಲಿ ದೇಶಗಳನ್ನ ದೇಶದಲ್ಲಿ ಜಾತಿಗಳನ್ನ ವಿಷ ಬೀದಿ ಬುತ್ತಾ ಇರ್ತಕ್ಕಂಥದ್ದು ಕಾಂಗ್ರೆಸ್ ಅವರ ಸಂಪ್ರದಾಯ ಮಾಡಿಕೊಂಡು ಇವತ್ತಲ್ಲ ನೆಹರು ಇಂದ ಹಿಡಿದು ಇಂದಿರಾ ಗಾಂಧಿ ಅವರಿಂದ ಮುಸ್ಲಿಮ್ಸ್ ಹೋಲಿಕೆ ಮಾಡಿಕೊಂಡ್ರು ಮುಸ್ಲಿಮ್ರ ಬಗ್ಗೆ ಓಡಾಕ್ಸ್ಕೊಂಡ್ರು ಅವ್ರಿಗೆ ಚಿಪ್ಪೆ ಕೊಡರು ಏನ್ ಮಾಡಿದ್ರು ಅವರಿಗೆ ಇವತ್ತು ಹಿಂದುತ್ವದ ಬಗ್ಗೆ ಆರ್ ಎಸ್ ಎಸ್ ಬಗ್ಗೆ ಏನಾದರೂ ಟೀಕೆ ಮಾಡ್ತಕ್ಕಂಥದ್ದು ಮಾಡತಕ್ಕಂಥದ್ದು ಮಾಡಿದ್ರೆ ನಿಮ್ಗೆ ರಾಚಾರ ಕೆಟ್ಟಿದೆ ನಿಮ್ಮ ಕೈಲೇನು ಮಾಡೋಕ್ಕಾಗೋದೇ ಇಲ್ಲ ನಮ್ಮ ಬೇರೆ ವಿಷಯ ಅವತ್ತು ನೆಹರು ಅವರು ಇಂದಿರಾ ಗಾಂಧಿ ಅವರು ಆರ್ ಎಸ್ ಎಸ್ನ ಬ್ಯಾನ್ ಮಾಡಿದ್ರು ಮತ್ತೆ ಅವರೇ ಕರೆದು ವಾಪಸ್ ಇಲ್ಲ ಆಯಿತು ಮಾಡಿ ಅನ್ನೋ ಮಾಡ್ತಕ್ಕಂಥದ್ದು ಹಿಸ್ಟ್ರಿ ಇದೆ ಹಿಸ್ಟ್ರಿ ತೊಳ್ಕೊಳ್ಳ್ರಿ ಇವತ್ತು ದೇಶ ದೇಶ ದೇಶದ ಉಳಿವಿಗಾಗಿ ದೇಶದಲ್ಲಿ ಇದೇ ದೇಶದಲ್ಲಿ ಪಾಕಿಸ್ತಾನ್ ಬಗ್ಗೆ ಯಾರಿಗಾದರೂ ಅಷ್ಟೊಂದು ಪ್ರೀತಿ ಇದ್ದರೆ ಅವರಿಗೆ ಪಾಕಿಸ್ತಾನ ಬಗ್ಗೆ ಹೇಳಿ ಅವರು ಪಾಕಿಸ್ತಾನ ಕೆಲಸಕ್ಕಂಥ ಕೆಲಸ ಮಾಡಿ ನಮ್ದು ಏನು ಅಭ್ಯಂತರ ಏನಿಲ್ಲ ಆದರೆ ಈ ದೇಶದಲ್ಲಿರಬೇಕಂದ್ರೆ ದೇಶನ ಇವತ್ತು ಕಾಪಾಡ್ಕೊಳ್ಬೇಕು ದೇಶನ ಯಾವುದೂ ಉದ್ಧಾರ ಮಾಡಬೇಕು ದೇಶದಲ್ಲಿರ್ತಕ್ಕಂಥ ಸಂಸ್ಕೃತಿ ಏನು ದೇಶದಲ್ಲಿರ್ತಕ್ಕಂಥ ಬಂಡಲ ಹೋಗಬೇಕು ಈ ಕೆಲಸ ಮಾಡ್ತಕ್ಕಂಥ ಕೆಲಸ ಮಾಡೋಣ ಒಟ್ಟಿಗಿರೋಣ ಇದನ್ನ ಜಾತಿ ಜಾತಿ ಒಳದು ರಾಜಕಾರಣ ಮಾಡ್ತಕ್ಕಂಥ ಬಿಡಬೇಕು ಈ ದೊಡ್ಡ ನಾಯಕರಿಗೆ ಮುಂದಿನ ಇದೇ ಮುಂದುವರಿಸಿದ್ರೆ ಕಟ್ಟವಾಡ ಜನ ಕಳಿಸ್ತಕ್ಕಂಥದ್ದು ಹೇಳ್ತೀನಿ ಧನ್ಯವಾದಗಳು